ಇದೆಲ್ಲ ತೆಗ್ದು ಹಾಕ್ಬೇಕು, ಮಿಕ್ಸ್ ಮಾಡ್ಬೇಡಿ ನೋಡಿ, ಇದೆಲ್ಲ ಮಿಕ್ಸ್ ಇದೆ. ಅಡುಗೆ ಮನೆ ಕಸ ಬೇರೆ, ಪ್ಲಾಸ್ಟಿಕ್ ಬೇರೆ ಎಲ್ಲ ಹಾಕ್ಬೇಕು. ನೋಡಿ ಎಲ್ಲ ಇದು ಹಂಗೆ ಚೇಂಜ್ ಮಾಡಿ ಇದು ಮಾಡಿ ಕೊಡ್ಬೇಕು.
Subscribe
divide ಮಾಡ್ರಿ.
तुम्हें कर को दिया तो हमें करने का ये आते नहीं माँ. हाँ ऐसा करो, ಇದು ಹಸಿ ಕಸ ತಗೊಳ್ಳೋ, ಇದು
ಅದ್ರಲ್ಲಿ ಪ್ಲಾಸ್ಟಿಕ್ ಇದೆಯಾ ನೋಡು ಕುಮಾರ್,
ಏ ಅಲ್ಲಿ ಹಾಕೋತಾರೆ.
ಅದನ್ನೆಲ್ಲ ಸಪ್ರೇಟ್ ಮಾಡ್ಬೇಕು.
ಹೇಳಪ್ಪ.
I D card ಹಾಕೋದು, I D card ಹಾಕೋದು
ಸಬಾ ತಸ್ಕಿನ್,
ಸಬಾ ತಸ್ಕಿನ್.
ಯಾರು ಇಲ್ಲಿ? ಇರೋ ಇರೋ ಮಂಜ,
ಹೌದು, ಇದು ಹೊಸದ.
ಕವರ್ ಎತ್ಕೊಳ್ಳೋ. ಹಾ, ಬೇಕಮ್ಮ ಕಚ್ಚಾ ಸುಕ್ಕ ಸಪ್ರೇಟ್ डालना हाँ
देख लिया तुम्हें एक बार। प्लास्टिक वो सब अलग अलग रखो।
ये रिसाइकल होती।
टोकरी होती है वो टिकाने के वास्ते एग्रीकल्चर को फायदेमंद चीज है।
ಆಯ್ತು ನೀವು ಮೇಡಮ್ ಇದ್ದವಾಗ ಒಂದು ಫೋಟೋ ತೆಗಿಸ್ತೀರಾ?
ಮೇಡಮ್.
ಈ ದಿನ ನಗರಸಭೆ ಕೋಲಾರ ವತಿಯಿಂದ
ಕೇಳಿಸ್ತದೆ.
ಈ ದಿನ ನಗರಸಭೆ ಕೋಲಾರ ವತಿಯಿಂದ ನಾವೇನು ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಆಯಾ ವಾರ್ಡಿನ ಸದಸ್ಯರು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಪೌರಾಯುಕ್ತನಾದ ನಾನು ಸಹಿತ ನಮ್ಮ ಏನು ಎನ್ ಜಿ ಒ ಇಂದ ಬಂದಿರತಕ್ಕಂಥ ಜಿಲ್ಲಾಡಳಿತದಿಂದ ನಮ್ಗೆ ಇಪ್ಪತ್ತು ಜನ ಕಮ್ಯುನಿಟಿ ಮೊಬಿಲೈಸರ್ ಅಂತ ಕೊಟ್ಟಿದ್ದಾರೆ. ಅವರು ಸಹಿತ ಏನು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಕಸವನ್ನ ಹಸಿ ಕಸ ಮತ್ತು ಒಣ ಕಸ, ವಿಷಕಾರಕ ಕಸ ಅಂತ ವಿಂಗಡಿಸಿ ನೀಡದೆ ಅಲ್ಲಲ್ಲಿ ಬ್ಲಾಕ್ ಸ್ಪಾಟ್ಸು ಎಲ್ಲಂದ್ರೆ ಅಲ್ಲಿ ಕಸ ಎಸೆಯೋದು, ಮನೆಯಿಂದ ಕಸ ವಿಂಗಡಿಸದೇ ಇರೋದು, ನಮಗೆ ಪುರಸಭೆ ನಗರಸಭೆ ವಾಹನಕ್ಕೆ ಕೊಡದೇ ಇರೋದು, ಇಂಥ ಎಲ್ಲ ಇದನ್ನ ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಮನೆ ಮನೆ ಭೇಟಿ ಮಾಡೋ ಇಪ್ಪತ್ತೆಂಟನೇ ವಾರ್ಡಿಂದ ನಮ್ಮ ಕೌನ್ಸಿಲರ್ ಆದ ಸ ಖಾಜಾ ಅವರ ನೇತೃತ್ವದಲ್ಲಿ ನಾವೆಲ್ಲ ಅವ್ರ ವಾರ್ಡ್ನ ನಿನ್ನೆಯಿಂದ ಈ ಪುಲ್ಶಾ ಮೊಹಲ್ಲಾದಲ್ಲಿ ನಾವೆಲ್ಲ ನಿನ್ನೆಯಿಂದ ಓಡಾಡ್ತಾ ಇದ್ದೀವಿ.
ಫುಲ್ ಶಾಮಲ್ಲ.
ಪ್ರತಿ ಮನೆಯಿಂದ ಉತ್ತಮವಾಗಿ ಜನ ಸ್ಪಂದಿಸ್ತಾ ಇದ್ದಾರೆ. ಹಸಿ ಕಸ ಒಣ ಕಸ ನಾವು ರೆಗ್ಯುಲರ್ ಆಗಿ ಬ ಮಾಡ್ಕೊಡ್ತೀವಿ ಅಂತ ಅವರು ನಿಜವಾಗ್ಲೂ ಬಹಳ ಖುಷಿಯಿಂದ ಆ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಪ್ರತಿ ವಾರ್ಡ್ನಲ್ಲೂ ಪ್ರತಿ ಮನೆ ಮನೆಗೂ ಭೇಟಿ ಮಾಡಿ ಪ್ರತಿ ಜನರು ಸಾರ್ವಜನಿಕರನ್ನ ಈ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಆ, ಈ ಒಂದು ಕಾರ್ಯಕ್ರಮಕ್ಕೆ ನಾ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ರೀತಿಯ ಸಾರ್ವಜನಿಕರು ಸಹ ಸಹಕರಿಸ್ಬೇಕು. ನಾವು ಏನು ಹಿಂದೆ ಕೋಲಾರ ರಾಜ್ಯದಲ್ಲೇ ನಂಬರ್ ಒನ್ ಅಂತ ಒಂದು ಹೆಸರು ಗಳಿಸಿದಂಥ ಕೋಲಾರ ಈಗ ಕಸದ ಕೋಲಾರ ಆಗೋದು ಬೇಡ. ನಾವು ಚಿನ್ನದ ಚಿನ್ನ ದೇಶಕ್ಕೆ ಚಿನ್ನ ಕೊಟ್ಟಂತ ಕೋಲಾರ ಕೋಲಾರದವರು ನಾವು ನಿಜವಾಗ್ಲೂ ಮುಂದಿನ ದಿನದಲ್ಲಿ ಉತ್ತಮ ಕೋಲಾರ ಸ್ವಚ್ಛ ನಗರ, ಆರೋಗ್ಯ ನಗರ ಅನ್ನೋ ಒಂದು ಹೆಸರು ಗಳಿಸುವಂತೆ ಆಗ್ಬೇಕು. ಈ ಒಂದು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ಮನೆ ಮನೆಗೂ ಕಸ ಕೊಡಿ ಅಂತ ನಮ್ಮ ಜೊತೆ ಮಾಡ್ತಾ ಇರೋದು ತುಂಬಾ ಶ್ಲಾಘನೀಯವಾದಂತ ಕೆಲಸ. ಎಲ್ಲರೂ ಸಹ ಜನ ಎಲ್ಲ ಸಹಕರಿಸ್ಬೇಕು ಅಂತ ಈ ಸಂದರ್ಭದಲ್ಲೇ ಕೋರ್ತೇನೆ.
ಸ್ವಚ್ಛತೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ವಾರ್ಡ್ ವಾರ್ಡ್ ವಿಸಿಟ್ ಮಾಡಿ ನಮ್ಮ ಎನ್ ಜಿ ಒಸ್ ಆಗಿರ್ಬೋದು, ನಮ್ಮ ನಗರಸಭೆ ಪೌರಾಯುಕ್ತರು ಹೊಸಬರು ಬಂದಿದ್ದಾರೆ. ಅವರು ಕಸದ ಬಗ್ಗೆ, ಕ್ಲೀನಿಂಗ್ ಬಗ್ಗೆ ತುಂಬಾ ಒಂದು ಗೊತ್ತಿರೋರಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಶಸ್ವಿ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಏನಂತಂದ್ರೆ ಈ ಕಸ ವಿಂಗಡಣೆ ಮಾಡಿ ಕೊಟ್ರೆ ಎಲ್ರಿಗೂ ಒಳ್ಳೇದು. ಎಲ್ಲ ಮಿಕ್ಸ್ ಕಸ ಕೊಡೋದ್ರಿಂದ ಎಲ್ಲ ಅಲ್ಲಂದ್ರೆ ಅಲ್ಲಿ ಸುರಿತಾರೆ. ಆ ಸುರಿಯೋದ್ರಿಂದ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಕಸ ಕ್ಲೀನ್ ಮಾಡೋಕ್ಕೂ ಆಗ್ತಿಲ್ಲ, ಸ ಇನ್ನೊಂದು ಆರೋಗ್ಯಕ್ಕೂ ತುಂಬಾ ಎಫೆಕ್ಟಿವ್ ಆಗ್ತಾ ಇದೆ. ಹಂಗಾಗಿ ಈ ಕಸ ವಿಂಗಡಣೆ ಮಾಡಿ ಕೊಡ್ಲಿ ಅನ್ನೋ ಉದ್ದೇಶದಿಂದ ನಾವು ಎನ್ ಜಿ ಒಸ್ ನ ಒಂದು ನಮ್ಮ ಸಂಘ ಸಂಸ್ಥೆಯಿಂದ ಅವರು ಪಿ ಡಿ ಆಫೀಸ್ ಕಡೆಯಿಂದ ಕಳಿಸಿದ್ದಾರೆ. ವಿಂಗಡಣೆ ಮಾಡಿ ಕೊಟ್ರೆ ಎಲ್ರಿಗೂ ಒಳ್ಳೇದು. ಅದು ಕ- ಹಸಿ ಕಸದಿಂದ ನಾವು ಗೊಬ್ಬರ ಮಾಡ್ತೀವಿ. ಬೇರೆ ಬೇರೆ ಪ್ಲಾಸ್ಟಿಕ್ ಅನ್ನೆಲ್ಲ ಅದನ್ನೆಲ್ಲ ನಾವು ಇದ್ ಮಾಡಿ ಅದನ್ನ ನೆಕ್ಸ್ಟ್ ರೀಯೂಸಬಲ್ ಮಾಡೋ ತರ ಆಗುತ್ತೆ. ಹಂಗಾಗಿ ಎಲ್ರು ಸಾರ್ವಜನಿಕರಲ್ಲಿ ಏನು ಮನವಿ ಅಂತಂದ್ರೆ, ಎಲ್ರು ಕಸನ ವಿಂಗಡಣೆ ಮಾಡಿ ಕೊಟ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೇದು, ನಮಗೂ ಯೂಸ್ ಆಗುತ್ತೆ. ನಮ್ಗೆ ಒಂದು ಕೋಲಾರ ಕ್ಲೀನ್ ಸಿಟಿ ಆಗೋದೇ ನಮ್ಮ ಉದ್ದೇಶ. ನಾವು ಸ್ಟಾರ್ಟಿಂಗ್ ನಾವು ಅಧ್ಯಕ್ಷ ಆದಾಗಿಂದನೂ ಹೇಳ್ತಾ ಇದೀವಿ, ಕೋಲಾರ ನಗರವನ್ನು ಸ್ವಚ್ಛತೆ ಮಾಡೋದೇ ನಮ್ಮ ಉದ್ದೇಶ ಅಂತ. ಹಂಗಾಗಿ ಈ ಒಂದು ನಮ್ಮ ಆಸೆ ಈ ಒಂದು ಸಂದರ್ಭದಲ್ಲಿ ಈಡೇರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ನಮ್ದು ಇರೋದು ನಾಲ್ಕು ತಿಂಗಳ ಅವಧಿಯಲ್ಲಿ ನಮ್ಮ ಕೋಲಾರನ ಕ್ಲೀನ್ ಮಾಡ್ಬೇಕು. ಹಂಗಾಗಿ ನಮ್ಗೆ ಸಹಕರಿಸಕ್ಕಂತ ಅಧಿಕಾರಿಗಳು ತುಂಬಾ ಚೆನ್ನಾಗಿರೋ ಅಧಿಕಾರಿಗಳು ಸಿಕ್ಕಿದ್ದಾರೆ. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ನಮ್ಮ ಪೌರಾಯುಕ್ತರಾಗಿರ್ಬೋದು, ವಾರ್ಡ್ ಸದಸ್ಯರು ಅಷ್ಟೇ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದಾರೆ.
ಜನನು ತುಂಬಾ ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಸಹಕಾರ ಕೊಟ್ರೆ ಆದ್ರೆ ನಮ್ಮ ಕೋಲಾರ ಕ್ಲೀನ್ ಮಾಡೋದ್ರಲ್ಲಿ ನೀವು ನಾವು ಎಲ್ಲ ಒಟ್ಟಿಗೆ ಸೇರಿ ಮಾಡ್ದಂತಾಗತ್ತೆ ಅಂತ ನಮ್ಮ ಉದ್ದೇಶ ಅಷ್ಟೇ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಇದಕ್ಕೆ ಸಹಕರಿಸ್ಬೇಕಾಗಂತ ವಿನಂತಿ ಮಾಡ್ತಾ ಇದ್ದೀನಿ.